ಶ್ರೀ ಗುರುಭ್ಯೋ ನಮಃ. ಶ್ರೀ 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 ಗುರುಗಳ ದಿವ್ಯ ಪಾದಕ್ಕೆ ಪಡಮಾಡುತ್ತಾ ಈ ವೇದಿಕೆಯಲ್ಲಿ ಬಂದು ನಿಂತಿದ್ದೇನೆ. ಏನು ಮಾತಾಡಬೇಕು ಅಂತ ಗೊತ್ತಾಗುವುದಿಲ್ಲ. ನಮ್ಮ ದನಿಗಳಿದ್ದಾರೆ, ಏನೆಲ್ಲ ಮಾತಾಡಬೇಕು ಅಂತ ಅವರ ಹತ್ತಿರ ಹೋದರೂ ಒಂದು ಶಬ್ದವೂ ಬರುವುದಿಲ್ಲ ಅವರನ್ನು ನೋಡುವಾಗ. ಆದರೂ ಶ್ರೀ ಗುರುಗಳು ಹೇಳಿದ್ದಾರೆ, ನೀನೊಂದು ಅಭಿನಂದನೆ ಮಾಡಬೇಕು ಅಂತ. ಹಾಗಾಗಿ ಧೈರ್ಯದಲ್ಲಿ ಬಂದು ನಿಂತಿದ್ದೇನೆ. ನಮ್ಮ ಅತ್ಯಂತ ಆತ್ಮೀಯರಾದಂತಹ ಜಬ್ಬರ್ ಸಮೋ ಸಂಪಾಜೆ. ಸಂಪಾಜೆ ಅಂತ ಹೇಳುವಾಗಲೇ ನಮ್ಮ ತವ್ರ ಮನೆಯ ಹಾಗೆ, ಯಾಕಂದರೆ ನಮ್ಮ ದನಿಗಳ ಮನೆಯಲ್ಲೇ ಸಂಪಾಜೆ ಎನ್ನುವುದೇ ಒಂದು ಯಕ್ಷಗಾನಕ್ಕೆ ಹೇಳಿ ಮಾಡಿಸಿದಂತಹ ಊರಿನ ಹಾಗೆ. ಗಣ್ಯಾತಿಗಣ್ಯ ಕಲಾವಿದರು ಇದ್ದಾರೆ, ಆಗಿದ್ದಾರೆ, ಹೋಗಿದ್ದಾರೆ. ಮಾತ್ರ ಅಲ್ಲ, ಸಂಪಾಜೆ ಯಕ್ಷೋತ್ಸವ ಎನ್ನುವುದು ಪ್ರತಿಯೊಬ್ಬರಿಗೂ ಗೊತ್ತಿದ್ದ ವಿಷಯ. ಆಟ ಅಂದರೆ ಏನು ಅಂತ ಗೊತ್ತಿಲ್ಲದೇ ಇದ್ದವರು ಸಂಪಾಜೆ ಯಕ್ಷೋತ್ಸವವನ್ನು ನೋಡುವುದಕ್ಕೆ ಹೋಗುವುದುಂಟು. ಅಲ್ಲಿ ಪ್ರಾರಂಭ ಆಗಿ ಮುಗಿಯುವಲ್ಲಿವರೆಗೆ ಬೇರೆ ಬೇರೆ ತಿಂಡಿ ತಿನಿಸುಗಳು ಬರ್ತದೆ. ನನ್ನಲ್ಲೇ ಹೇಳಿದ್ದಾರೆ ಕೆಲವರು, ಹಾಗೂ ಹೋಗುವವರಿದ್ದಾರೆ. ಹಾಗಾಗಿ ಸಂಪಾಜೆ ಯಕ್ಷೋತ್ಸವ ಎನ್ನುವುದು ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರುವುದು. ಇತ್ತೀಚಿನ ದಿನಗಳಲ್ಲಿ ಎಲ್ಲಿಯಾದರೂ ಆಟ ಆಗುವುದಿದ್ದರೆ ಯಕ್ಷೋತ್ಸವ ಅಂತ ಅದರಲ್ಲಿಯೂ ಬರೀತಾರೆ. ಆದರೆ ಸಂಪಾಜೆ ಹೆಸರು ಎನ್ನುವುದು ಜಬ್ಬರ್ ಸಮೋ ಸಂಪಾಜೆ ಇವರೊಟ್ಟಿಗೆ ಬರ್ತದೆ. ಆ ಪರಿಸರವೇ ಅವರಿಗೆ ಹೀಗೊಂದು ರೂಪವನ್ನು ಕೊಟ್ಟಿತೋ ಏನೋ. ನಾನು ತಿಳಿದ ಹಾಗೆ ಎಳವೆಯಲ್ಲೇ ಬಹಳಷ್ಟು ಆಸಕ್ತ ಯಕ್ಷಗಾನ ಕಲಾವಿದರ ಜೊತೆಯಲ್ಲಿ ಒಡನಾಡಿಯಾಗಿ ಅವರು ಬೆಳೆದವರಂತೆ. ಗಂಗಾಧರ ಬೆಳ್ಳಾವರೆಯವರಂತಹ ಸಮಾನ ಮನಸ್ಕರ ಜೊತೆಯಲ್ಲಿ ಅಲ್ಲಿಲ್ಲಿ ತಾಳಮದ್ದಳೆಗಳನ್ನು ಮಾಡಿಸುತ್ತಾ, ಯಕ್ಷಗಾನಗಳನ್ನು ನೋಡುತ್ತಾ ತನ್ನ ರಾತ್ರಿಗಳನ್ನು ಕಳೆದಂತಹ ಅನುಭವಿ ಜಬ್ಬರ್ ಸಮೋ ಸಂಪಾಜೆಯವರು ಅಂತ ಹೇಳುವುದನ್ನು ಕೇಳಿದ್ದೇನೆ ನಾನು. ತೆಕ್ಕಟ್ಟೆ ಆನಂದ ಮಾಸ್ಟರ ಅರ್ಥ ಅಂದರೆ ಅವರಿಗೆ ಬಹಳ ಪ್ರೀತಿಯಂತೆ. ಅವರ ಅರ್ಥಗಾರಿಕೆಯ ಶೈಲಿಯನ್ನೇ ಒಪ್ಪಿ ಅನುಸರಿಸುವುದಕ್ಕೆ ಮುಂದಾದ ಇವರು, ಅವರು ಎಲ್ಲಿ ಬಂದರೂ ಅವರನ್ನು ಗುರು ಸಮಾನರಾಗಿ ಕಾಣುತ್ತಿದ್ದರಂತೆ ಹೇಳುವುದು ಕೇಳಿದ್ದೇನೆ ನಾನು. ಮತ್ತೆ ತಾನು ಯಕ್ಷರಂಗದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವಾಗ ಆ ಯಕ್ಷರಂಗಕ್ಕೆ ತಾನೇನು ಮಾಡಬೇಕು, ತಾನೇನು ಕಲಿಬೇಕು ಎನ್ನುವುದನ್ನು ಶುದ್ಧ ಭಾವದಿಂದ ಸಂಪೂರ್ಣವಾದಂತಹ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅರ್ಥ ಹೇಳುವುದಕ್ಕೆ ಪ್ರಾರಂಭ ಮಾಡಿದವರು.
ಪ್ರತಿಯೊಬ್ಬ ಕಲಾವಿದನಿಗೂ ತಾನು ಗುರುತಿಸಿಕೊಳ್ಳುವುದಕ್ಕೊಂದು ರಂಗ ಅಂತ ಬೇಕಾಗ್ತದೆ. ಹವ್ಯಾಸಿಯಾಗಿ ಹೀಗೆ ಹೇಳುತ್ತಿದ್ದಂತಹ ಜಬ್ಬರ್ರವರು ಅತ್ಯಂತ ಪ್ರಚಾರಕ್ಕೆ ಬಂದದ್ದು ಕಿನ್ನಿಗೋಳಿ ಯಕ್ಷಲಹರಿಯ ಒಂದು ಕಾರ್ಯಕ್ರಮದಲ್ಲಿ ಅಂತ ನಾನು ಕೇಳಿದ್ದೇನೆ. ಶ್ರೀಯುತ ದಿವಂಗತ ಶೇಣಿಯವರ ಅನುಪಸ್ಥಿತಿ, ಅಂದರೆ ಅವರು ಬರ್ತೇನೆ ಅಂತ ಒಪ್ಪಿದ ಕಾರ್ಯಕ್ರಮಕ್ಕೆ ಅವರಿಗೆ ಬರುವುದಕ್ಕಾಗಲಿಲ್ಲವಂತೆ. ವಿಭೀಷಣ ನೀತಿ, ಪೆರ್ಲಾ ಕೃಷ್ಣ ಭಟ್ರ ವಿಭೀಷಣನಿಗೆ ಇವರು ರಾವಣನ ಪಾತ್ರವನ್ನು ಹೇಳಿ ಜನಮನ್ನಣೆಯನ್ನು ಗಳಿಸಿದರಂತೆ. ಅಲ್ಲಿಂದ ನಂತರ ಜಬ್ಬರ್ ಸಮೋ ಸಂಪಾಜೆ ಎನ್ನುವವರು ಪ್ರಸ್ಫುಟವಾಗಿ ಪ್ರಕಟಗೊಂಡರು. ಮಾತ್ರವಲ್ಲ, ಅವರು ರಂಗಕ್ಕೆ ಪ್ರವೇಶ ಮಾಡಿದ ಮೇಲೆ ಆ ಹೊತ್ತಿನಲ್ಲಿ ತಾಳಮದ್ದಳೆ ಕುಸಿಯುತ್ತದೆ ಕುಸಿಯುತ್ತದೆ ಅಂತ ಆಗುವಾಗ ಇವರೊಂದು ಆಧಾರ ಸ್ತಂಭದ ಹಾಗೆ ಅದಕ್ಕೆ ಬೆನ್ನು ಕೊಟ್ಟರು. ಎಷ್ಟೆಷ್ಟೋ ಕಲಾವಿದರನ್ನು ತಯಾರು ಮಾಡಿದ್ದು ಮಾತ್ರ ಅಲ್ಲ, ಪ್ರೇಕ್ಷಕರನ್ನು ಇವರು ತಯಾರು ಮಾಡಿದ್ದಾರೆ. ಜಬ್ಬರ್ ಸಮೋ ಅವರ ಅರ್ಥ ಇದೆ ಅಂತ ಹೇಳಿದರೆ ಎಷ್ಟೋ ಮಂದಿಗಳು ಇವತ್ತೊಂದು ತಾಳಮದ್ದಲೆಗೆ ಹೋಗಬೇಕು, ಅರ್ಥ ಕೇಳಬೇಕು ಎನ್ನುವಷ್ಟರ ಮಟ್ಟಿಗೆ 10-30 ವರ್ಷಗಳಿಂದ ಒಂದು ರಂಗವನ್ನು ಆಳಿದಂತಹ ಪ್ರಬುದ್ಧ ಕಲಾವಿದ. ತಾಳಮದ್ದಲೆ ಕ್ಷೇತ್ರಗಳಲ್ಲಿ ಯಾರೇ ಎದುರಿಗೆ ಬರಲಿ, ಎಂತಹ ಅಲ್ಪಾನುಭವಿಯೇ ಇರಲಿ, ಎಂತಹ ಪೂರ್ಣಾನುಭವಿಯೇ ಇರಲಿ, ಅವನಲ್ಲಿ ತನ್ನಲ್ಲಿರುವಂತಹ ವಿದ್ವತ್ತನ್ನು ತೋರಿಸುವಲ್ಲಿ ಲವಲೇಶವೂ ಹಿಂಜರಿಕೆ ಇಲ್ಲದೆ ಸಮಾನವಾಗಿ ಭಾಗವಹಿಸುವಂತಹ ಒಬ್ಬ ಸಮನಸ್ಕ ಕಲಾವಿದ ಜಬ್ಬರ್ ಸಮೋ ಸಂಪಾಜೆಯವರು. ಇದು ಕೇವಲ ಅಭಿನಂದನೆಗಾಗಿ ನಾನು ಹೇಳ್ತಾ ಇಲ್ಲ, ನಾನು ಬಹಳಷ್ಟು ಅರ್ಥ ಹೇಳಿದ್ದೇನೆ ಅವರ ಜೊತೆಯಲ್ಲಿ. ಮಾತ್ರ ಅಲ್ಲ, ಕೆಲವು ಆಟಗಳಲ್ಲಿಯೂ ವೇಷ ಮಾಡಿದ್ದೇನೆ ಅವರ ಜೊತೆಯಲ್ಲಿ. ಈ ಅನುಭವದಿಂದ ಹೇಳುವುದು. ಉತ್ತರ ಕರ್ನಾಟಕಕ್ಕೆ ಹೋದರೆ ಜಬ್ಬರ್ ಸಮೂರವರಿಗೆ ಯಾವಾಗ ಹೊತ್ತುಂಟು ಅಂತ ಕೇಳಿ ಇನ್ನೂ ಕೆಲವು ಮನೆಗಳಲ್ಲಿ ತಾಳಮದ್ದಲೆ ಆಗ್ತದೆ. ತಾಳಮದ್ದಳೆಗಾಗಿ ತಾಳಮದ್ದಳೆ ಅಲ್ಲ, ಜಬ್ಬರ್ ಸಮೋ ಇದ್ದಾರೆ, ಹೊತ್ತುಂಟವರಿಗೆ ಅವಕಾಶ ಉಂಟು ಅಂತಾದರೆ ಅವರನ್ನು ಕರೆಸಿ ತಾಳಮದ್ದಳೆ ಆಗ್ತದೆ. ಒಂದು 2-3 ದಿವಸ ಒಂದೇ ಮನೆಯಲ್ಲಿ ಇರಿಸಿಕೊಂಡು ಪರಿಸರದಲ್ಲೆಲ್ಲ ತಾಳಮದ್ದಳೆ ಮಾಡಿಸ್ತಾರೆ. ಕೆಲವು ಮಂದಿಗಳು ಈಗ ಇತ್ತೀಚೆಗೆ ಸಾಧಾರಣ ಒಂದು 35 ವರ್ಷದಿಂದ ಕೆಳಗಿನ ಕೆಲವು ಕಲಾವಿದರು ಬಡಗಿನಲ್ಲಿ ತಯಾರಾಗಿದ್ದಾರೆ ಅರ್ಥ ಹೇಳುವುದಕ್ಕೆ. ಮೊದಲು ಬಡಗಿನಲ್ಲಿ ಕಲಾವಿದರು ತಯಾರಿರಲಿಲ್ಲ ಅರ್ಥ ಹೇಳುವವರು. ಜಬ್ಬರ್ರವರ ಅನುಗ್ರಹದಿಂದ ಬಹಳಷ್ಟು ಮಂದಿಗಳು ತಯಾರಾಗಿದ್ದಾರೆ. ನಮ್ಮ ಗುರುಗಳು ಜಬ್ಬರು. ಯಾಕಂದರೆ ಅವರು ಎಷ್ಟು ಹೇಳಿಕೊಡ್ತಾರೆ ಎನ್ನುವುದಕ್ಕಿಂತಲೂ ಧೈರ್ಯವಾಗಿ ನೀನು ಹೇಳು, ಆ ಅರ್ಥವನ್ನು ನಿನಗೆ ಹೇಳುವುದಕ್ಕೆ ಬರ್ತದೆ ಅಂತ ಹೇಳಿ ಅವನನ್ನು ಹುರಿದುಂಬಿಸಿ ಅರ್ಥ ಹೇಳಿಸಿದ್ದಾರೆ. ಇವತ್ತು ಅಕಾಡೆಮಿಯ ಪ್ರಶಸ್ತಿಗೆ ಅವರು ಭಾಜನರಾಗಿದ್ದಾರೆ. ಯಥಾರ್ಥಕ್ಕಾದರೂ ಒಬ್ಬ ಅನುಭವಿ ಕಲಾವಿದನಿಗೆ ಸ್ಪಷ್ಟವಾಗಿ ಅರ್ಹತಾಪೂರ್ಣವಾದಂತಹ ಒಬ್ಬ ವ್ಯಕ್ತಿಯನ್ನು ಹುಡುಕಿ ಅಕಾಡೆಮಿ ಪ್ರಶಸ್ತಿ ಕೊಟ್ಟಿದೆ ಎನ್ನುವುದರಿಂದ ನಾವೆಲ್ಲ ಸಂತೋಷ ಪಡಬೇಕಾದಂತಹ ವಿಚಾರ.
ಶ್ರೀಮಠದ ಔದಾರ್ಯ ಇದೊಂದು ಬಹಳ ವಿಶೇಷವಾದದ್ದು. ಯಾರೇ ಆಗಲಿ ವಿಶೇಷವಾದಂತಹ ಒಂದು ಸಮ್ಮಾನಕ್ಕೆ ಒಳಗಾದರು ಅಂತಾದರೆ ಅವರನ್ನು ನಮ್ಮ ಸ್ಥಳದಲ್ಲಿ ಗುರುತಿಸಿ ನಮ್ಮದ್ದಾದಂತಹ ಒಂದು ದೇಣಿಗೆಯನ್ನು ಅವರಿಗೆ ಕೊಡುವುದು ಬಹಳ ವರ್ಷಗಳಿಂದ ನಡೆದು ಬಂದಿರುವಂತಹ ಒಂದು ಹಾದಿ. ನೀವು ನೋಡಿರ್ಬೋದು, ಇಲ್ಲಿ ಯಾರಿಗೇ ಪ್ರಶಸ್ತಿ ಬರಲಿ, ಸಮ್ಮಾನ ಆಗಲಿ, ಅವರನ್ನು ಗುರುತಿಸಿ ಒಂದು ತವರುಮನೆಯ ಸನ್ಮಾನವನ್ನು ಕೊಡುವ ಹಾಗೆ ಇಲ್ಲಿ ಕೊಡುವಂಥದ್ದು. ಶ್ರೀ ಗುರುಗಳ ಕೈಯಿಂದ ಒಂದು ಆಶೀರ್ವಾದಪೂರ್ವಕವಾದಂತಹ ಮಂತ್ರಾಕ್ಷತೆಯನ್ನು ಪಡೆಯುವುದಕ್ಕೆ ಇದ್ದಂತಹ ಜಬ್ಬರ್ ಸಮೂಹ ಸಂಪಾಜೆಯವರಿಗೆ ಭಗವಂತನು ಆಯುಷ್ಯ ಆರೋಗ್ಯ ಭಾಗ್ಯಾದಿಗಳನ್ನು ಕೊಡಲಿ ಎಂಬ ಹಾಗೆ ಕೇಳುತ್ತಾ, ಇನ್ನಷ್ಟು ನೂರು ಕಾಲ ಈ ಯಕ್ಷಗಾನ ರಂಗವನ್ನು ಆಳುವಂತಹ ಶಕ್ತಿಯನ್ನು ಅವರಿಗೆ ಕೊಡಲಿ ಅಂತ ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಭಗವಂತನಿಗೆ ಅರ್ಪಿಸ್ತಾ ನಮಸ್ಕರಿಸ್ತೇನೆ.
ಸಂಪಾಜೆ ಮೊಯ್ದಿನ್ ಕುಂಞಿ ಅವರ ಮಗ ಜಬ್ಬಾರ್. ಆದ್ದರಿಂದ ಅವರು ಸಂಪಾಜೆ ಮೊಯ್ದಿನ್ ಕುಂಞಿ ಸಮೊ ಜಬ್ಬಾರ್ ಎಂಬುದಾಗಿ ಅವರು ಹೆಸರು ಹಾಕಿಕೊಂಡದ್ದು. ಅದನ್ನು ಕೆಲವರು ಸುಮು ಅಂತ ಕರೆದಿದ್ದಾರೆ. ಅದು ಸುಮು ಅಲ್ಲ, ಜಬ್ಬಾರ್ ಸಮೋ. ತೆಕ್ಕಟ್ಟೆ ಆನಂದ ಮಾಸ್ತರರ ಗಾಢವಾದ ಪ್ರಭಾವಕ್ಕೆ ಒಳಗಾದ ಕಲಾವಿದರು. ಶ್ರೀ ಗುರುಗಳು ಅವರಿಗೆ ತಮ್ಮ ಚಾತುರ್ಮಾಸ್ಯ ವ್ರತದ ಸಮಾರೋಪದ ಈ ಶುಭ ಅವಸರದಲ್ಲಿ ಸನ್ಮಾನ ಪತ್ರ ಪ್ರದಾನದೊಂದಿಗೆ ಅನುಗ್ರಹಿಸಲಿದ್ದಾರೆ. ಸನ್ಮಾನ ಪತ್ರವನ್ನು ಶ್ರೀ ಸೂರ್ಯನಾರಾಯಣ ಭಟ್ Edaneer ಇವರು ವಾಚಿಸಲಿದ್ದಾರೆ.
ಆಸ್ತಿಕ ಬಂಧುಗಳೇ, ಹಿರಿಯ ಯಕ್ಷಗಾನ ಕಲಾವಿದರಂತಹ ಶ್ರೀ ಜಬ್ಬಾರ್ ಸಮೋ ಸಂಪಾಜೆ ಅವರಿಗೆ ನೀಡುವ ಅಭಿನಂದನಾ ಪತ್ರ. ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಶ್ರೀ Edaneer ಮಠ, Edaneer, Kasaragod. ತೆಂಕುತಿಟ್ಟಿನ ಪ್ರಸಿದ್ಧ ಅರ್ಥಧಾರಿಗಳಲ್ಲಿ ಒಬ್ಬರಾಗಿ ಪುರಾಣಗಳಲ್ಲಿ ಉಲ್ಲೇಖಿತವಾದಂತಹ ಪಾತ್ರಗಳನ್ನು ಯಕ್ಷಗಾನ ಅರ್ಥಗಾರಿಕೆಯಲ್ಲಿ ಸಮರ್ಥವಾಗಿ ಪ್ರತಿಪಾದಿಸಿ ಮನ್ನಣೆಯನ್ನು ಗಳಿಸಿದ ಶ್ರೀಮಠದ ಹೆಚ್ಚಿನ ತಾಳಮದ್ದಳೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪೂಜ್ಯ ಶ್ರೀ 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 ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಅನುಗ್ರಹಕ್ಕೂ ಪಾತ್ರರಾಗಿ ಇದೀಗ ಪ್ರತಿಷ್ಠಿತ 2023ನೇ ಸಾಲಿನ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರೂ ಆದ ಶ್ರೀ ಜಬ್ಬಾರ್ ಸಮೋ ಸಂಪಾಜೆ ಅವರಿಗೆ ನಮ್ಮ ಚತುರ್ಥ ಚಾತುರ್ಮಾಸ್ಯದ ವ್ರತಾಚರಣೆಯ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಶ್ರೀ ಗೋಪಾಲಕೃಷ್ಣ ದೇವರು ಹಾಗೂ ನಮ್ಮ ಸಮಸ್ತ ಗುರು ಪರಂಪರೆ ಆಯುರಾರೋಗ್ಯ ಭಾಗ್ಯವಂತು ಹರಸಿ ಎಂದು ಪ್ರಾರ್ಥಿಸಿ ಈ ಅಭಿನಂದನಾ ಪತ್ರವನ್ನು ನೀಡಿ ಆಶೀರ್ಮಂತ್ರಾಕ್ಷತಾಪೂರ್ವಕ ಅಭಿನಂದಿಸುತ್ತೇವೆ. ಇತಿ ಶ್ರೀಮನ್ನಾರಾಯಣ ಸ್ಮರಣೆಗಳು. ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಪಾದಂಗಳು, Edaneer ಮಠ.
ಶ್ರೀ ಗುರುಗಳು ಆಶೀರ್ಮಂತ್ರಾಕ್ಷತೆಗಳೊಂದಿಗೆ ವೇದಿಕೆಯ ಗಣ್ಯರ ದ್ವಾರ ಶ್ರೀ ಜಬ್ಬಾರ್ ಸಮೋ ಅವರನ್ನು ಅನುಗ್ರಹಿಸಲಿದ್ದಾರೆ.
ಸಲುಗೆಯಿಂದ ಚಿವುಟಿದ ಹಿರಣ್ಯರನ್ನು ಅಭಿನಂದಿಸ್ತೇನೆ ನಾನು. ಈ ವೇದಿಕೆಯಲ್ಲಿ ಪ್ರಧಾನ ಸ್ಥಾನದಲ್ಲಿ ಉಪಸ್ಥಿತರಿರುವ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮಿಗಳನ್ನು ಅವರ ಅಸ್ತಿತ್ವವನ್ನು ಅತ್ಯಂತ ಗೌರವದ ನೆಲೆಯಿಂದ ಗುರುತಿಸುತ್ತಾ ನಮಸ್ಕರಿಸುತ್ತಾ, ಉಳಿದ ಆಡ್ಯ ಮಹನೀಯರನ್ನು ಕೂಡ ಇಲ್ಲಿ ಗ್ರಹಿಸುತ್ತಾ, ನನಗೆ ಶ್ರೀ ಸ್ವಾಮಿಗಳು ನೀಡಿದಂತಹ ಈ ಸನ್ಮಾನಕ್ಕೆ ಪ್ರತ್ಯುತ್ತರವಾಗಿ ಒಂದು ಎರಡು ಮಾತುಗಳನ್ನು ಆಡುವುದಕ್ಕೆ ಬಯಸ್ತೇನೆ. ಈ ವೇದಿಕೆ ಇದ್ದಕ್ಕಿದ್ದ ಹಾಗೆ ಒಂದು ಭಾವುಕವಾದಂಥ ವಾತಾವರಣಕ್ಕೆ ಜಾರಿಕೊಂಡ ಅನುಭವ ಎಲ್ಲರಿಗಾಗಿರಬೇಕು. ಸಾಧಾರಣವಾಗಿ ಹೇಳಿಕೆಗಳು ಯಾವತ್ತೂ ಗಟ್ಟಿ ಇರ್ತವೆ. ಹೇಳಿಕೆಗಳಿಗೆ ಪ್ರತಿಕ್ರಿಯೆಯಾಗಿ ಪ್ರತಿಸ್ಪಂದವಾಗಿ ಬರುವ ಮರು ಹೇಳಿಕೆಗಳು ದುರ್ಬಲವಾಗಿರುವುದೇ ಸಹಜ. ಬಹಳ ಕಷ್ಟಪಡಬೇಕಾಗ್ತದೆ. ಮೂಲ ಪ್ರತಿಕ್ರಿಯೆಗೆ ಪುನಃ ಪ್ರತಿಕ್ರಿಯೆ ಸಲ್ಲಿಸಿ ಆ ಪ್ರತಿಕ್ರಿಯೆಯನ್ನು ಮೀರಿ ನಿಲ್ಲುವ ಪ್ರಯತ್ನ ಮಾಡುವುದಕ್ಕೆ ತುಂಬ ಕಷ್ಟಪಡಬೇಕಾಗ್ತದೆ. ಆದರೆ ಇಲ್ಲಿ ಒಂದು ತಿರುವು ಮುರುವಾದ ಸಂಗತಿಯನ್ನು ಕಂಡೆ ನಾನು. ನನ್ನ ಅತ್ಯಂತ ಮೆಚ್ಚಿನ, ನನ್ನ ಅತ್ಯಂತ ಪ್ರೀತಿಯ, ನನ್ನದೇ ತಾಲೂಕಿನ ಪರಿಸರದ ಬಳಪ ಆ ಭಾಗದಲ್ಲೆಲ್ಲ ಬಹಳಷ್ಟು ಕಾಲ ಓಡಾಡಿದ ಅಮ್ಮಣ್ಣಾಯರೆಂದು ಗುರುತಿಸಬಹುದಾದಂತಹ ಎರಡು ಮೂರು ಜನ, ಲಕ್ಷ್ಮೀಶ್ ಅಮ್ಮಣ್ಣಾಯರು, ಪುರುಷೋತ್ತಮ ಅಮ್ಮಣ್ಣಾಯರು, ದಿನೇಶ್ ಅಮ್ಮಣ್ಣಾಯರು, ಬಹಳ ಸಣ್ಣ ಪ್ರಾಯದಲ್ಲಿ ನಾವು ಕಂಡಂತಹ ಅಮ್ಮಣ್ಣಾಯರು. ಅವರು ಅವರಿಗೆ ಅಭಿನಂದನೆಯನ್ನು ಹೇಳಿದ ಮೇಲೆ ಅದಕ್ಕೆ ಪ್ರತಿಕ್ರಿಯಿಸಿದ ವಿಧಾನ ಬಹಳ ಭಾವುಕವಾದುದು, ಒಂದು ಹೃದಯವನ್ನು ಕರಗಿಸುವಂತಹದ್ದು, ಬಹಳ ಒಂದು ಆರ್ದ್ರವಾದ ಸನ್ನಿವೇಶವನ್ನು ಅದು ಸೃಷ್ಟಿ ಮಾಡಿತು. ಹಾಗಾಗಿ ಹೇಳಿಕೆಗಿಂತಲೂ ಬಲಿಷ್ಠವಾದ ಪ್ರತಿಕ್ರಿಯೆ ಒಂದು ಕೊಡುವುದಕ್ಕೆ ಸಾಧ್ಯ ಆಗುತ್ತದೆ ಎನ್ನುವುದನ್ನು ಅಮ್ಮಣ್ಣಾಯರ ನವಿರಾದ ನಮ್ರವಾದಂಥ ಪ್ರತಿಸ್ಪಂದದಿಂದ ನಾನು ಕಲಿತೆ. ಹಾಗಾಗಿ ಅಮ್ಮಣ್ಣಾಯರಿಗೆ ನಾನು ಯಕ್ಷಗಾನ ಅಕಾಡೆಮಿಯ ಗೌರವ ಪ್ರಶಸ್ತಿ ಸಿಕ್ಕಿದುದಕ್ಕಾಗಿ ಹಾರ್ದವಾದ ಆಪ್ತತೆಯನ್ನು, ಆತ್ಮೀಯತೆಯನ್ನು ಅನುಭವಿಸುವ ಕಾರಣದಿಂದ ಹಾಗೆ ಕರೀತೇನೆ. ಈ ಶಾಮಣ್ಣನಿಗೂ ಜಬ್ಬಾರು ಸಾಬಿಗೆ ಸ್ವಾಮಿಗಳ ಗುರುತಾಗುವುದಕ್ಕೊಂದು ಸಂಬಂಧ ಇದೆ. ಯಾವಾಗ ಈ ಸಂಪಾಜೆ ಯಕ್ಷೋತ್ಸವ ಪ್ರಾರಂಭ ಆಯಿತೋ, ಅದಕ್ಕೆ ಬೀಜಾವಾಪನ ಆಯಿತೋ, ಆಗ ನಾವೆಲ್ಲ ಕೆಲವು ಹುಡುಗರು ಸೇರಿ ಸ್ವಲ್ಪ ಅಳಿಲ ಸೇವೆ ಸಲ್ಲಿಸ್ತಿದ್ದೆವು. ಯಾಕಂದರೆ ಅದು ಅದ್ಭುತವಾದ ಕಾರ್ಯಕ್ರಮ. ಊರಿಗೂರಿಗೆ ಶೃಂಗಾರಗೊಳ್ಳುವುದು, ಒಂದು ಮನೆಯಲ್ಲಿ ಮದುವೆಯ ಕಾರ್ಯಕ್ರಮಕ್ಕೆ ಎಷ್ಟು ವೈಭವೋಪೇತವಾದ ಒಂದು ಒಂದು ಹಿನ್ನೆಲೆ ಪ್ರಸ್ತುತಿ ಬರ್ತದೋ ಅದೇ ರೀತಿಯ ವೈಭವ ಬರ್ತಿತ್ತು. ಆ ಕಾಲದಲ್ಲಿ ನಾವು ಅದಕ್ಕೆ ಸ್ವಲ್ಪ ಸೇರಿಕೊಳ್ಳುತ್ತಿದ್ದೆವು. ಆ ಕಾಲದಲ್ಲೆಲ್ಲ ಶಾಮಣ್ಣ ಮಾಡುತ್ತಿದ್ದ ಕೀಲಾರು ಡಾಕ್ಟ್ರ, ಅರ್ಥಾತ್ ಅವರ ಮಾವ, ನಾವೆಲ್ಲ ಕರೆಯುವ ಕೀಲಾರು ಗೋಪಾಲಕೃಷ್ಣಯ್ಯನವರ ಸಂಸ್ಮರಣಾ ಕಾರ್ಯಕ್ರಮದ ಬಾಬತ್ತಿಗೆ ಸ್ವಾಮಿಗಳು ಆಹ್ವಾನಿಸಲ್ಪಡ್ತಿದ್ರು. ಆಗ ಶ್ರೀ ಕೇಶವಾನಂದ ಭಾರತಿ ಸ್ವಾಮಿಗಳಂತೂ ಬರುವುದೇ. ಪದೇ ಪದೇ ಅವರನ್ನು ಸ್ವಾಗತಿಸುವಾಗ ಅವರ ಮುಖ ನೋಡಿ ನೋಡಿ ಒಂದು ಆಪ್ತತೆ ಬಂದುದರಿಂದ ಅವರು ಎಷ್ಟರ ಮಟ್ಟಿಗೆ ನನಗೆ ಪರಿಚಿತರಾದರೆಂದರೆ ನನ್ನ ಎಲ್ಲಿಂದ ಕಂಡರೂ ಗುರುತಿಸುವಷ್ಟರ ಮಟ್ಟಿಗೆ ಅವರು ಪರಿಚಿತರಾದರು. ಆಮೇಲೆ ನನ್ನ ಬಗ್ಗೆ ಭಾಳ ಅವರಿಗೆ ಪ್ರೀತಿ. ಅವರು ಅದನ್ನು ತುಳುವಿನಲ್ಲೂ ನನ್ನಲ್ಲಿ ಇಲ್ಲಿ ಕಂಡ್ರೆ ಮಾತಾಡೋದು, ಮಲಯಾಳಂನಲ್ಲಿ ಮಾತಾಡೋದು, ಒಂದು ಒಂದು ಒಪ್ಪಟ ದೇಶಿ ಪರಂಪರೆಯ ವಕ್ತಾರರಾಗಿ ಅವರು ನನ್ನೊಟ್ಟಿಗೆ ಮಾನವೀಯ ಅಂತಃಕರಣದಿಂದ ಮಾತಾಡೋದು. ಆ ಕಾರಣದಿಂದ ಆ ಸ್ವಾಮಿಗಳ ಜೊತೆಗೆ ನನಗೊಂದು ಸಂಬಂಧ ಬರುವುದಕ್ಕೆ ಶಾಮಣ್ಣ ಕಾರಣರಾದರು. ಆಮೇಲೆ ಪೇಜಾವರ ಸ್ವಾಮಿಗಳು, ವಿಶ್ವೇಶ್ವರ ತೀರ್ಥ ಸ್ವಾಮಿಗಳು, ಅವರು ಬೊಂಬೈಯಲ್ಲಿರುವಾಗ ಅವರ ಕೃಷ್ಣನಿಗೆ ನಾನು ವಿದುರನ ಅರ್ಥ ಹೇಳಿದ್ದೇನೆ, ಶಂಭು ಶರ್ಮರು ಕೌರವನ ಅರ್ಥ ಹೇಳಿದ್ದಾರೆ ಮುಂಬೈಯ ಪೇಜಾವರ ಮಠದಲ್ಲಿ. ಅವರು ನನ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಟುಕೊಂಡವರಂದರೆ ಅವರ ಪ್ರೀತಿಯೆಲ್ಲ ಗುಟ್ಟು ನೋಡಿ, ಕಾಣಲಿಕ್ಕಿಲ್ಲ, ಗೊತ್ತೇ ಆಗುವುದಿಲ್ಲ, ಗಾಢ ಗೂಢ ಆಪ್ತ, ಮತ್ತು ಯಾರಿಗೂ ಗೊತ್ತಾಗಲಿಕ್ಕಿಲ್ಲ. ಪತ್ತೇದಾರ ಪುರುಷೋತ್ತಮ ಬಂದರು ಅಥವಾ ನಿಮ್ಮ ದೊಡ್ಡ ದೊಡ್ಡ ಪತ್ತೆದಾರರು ಬಂದರೂ ಕೂಡ ಕಂಡುಹಿಡಿಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸೂಕ್ಷ್ಮ ಅವರು. ಅವರು ಒಂದು 10 ಮಂದಿಯನ್ನು ಗುರುತಿಸಿ ಒಂದು ಸನ್ಮಾನ ಮಾಡ್ತಾರೆ, 10,000 ರೂಪಾಯಿ ದುಡ್ಡು ಕೊಟ್ಟು. ಅದವರ ಸ್ವಂತ ದುಡ್ಡು, ಅದು ಬೇರೆ ದುಡ್ಡಲ್ವೇ ಅಲ್ಲ. ಅವರು ಪ್ರೀತಿಯಿಂದ ಎಲ್ಲ ತೆಗೆದಿಡುವುದು, ಅವರಿಗೆ ಆಪ್ತತೆಯಿಂದ ಕೊಟ್ಟರು ಅವರೇನು ಇಟ್ಟುಕೊಳ್ಳುವುದಿಲ್ಲಲ್ಲ, ಅವರೊಂದು ಅದ್ಭುತ ವ್ಯಕ್ತಿ ಅಲ್ವ, ಎಲ್ಲ ಕೊಟ್ಟು ಬಿಡೋದಲ್ವ. ಅವರು ಒಮ್ಮೆ ಈ 10 ಮಂದಿಗೆ ಸನ್ಮಾನ ಮಾಡುವಾಗ ರಾಮವಿಠಲ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದರು, ಜಬ್ಬಾರ್ನನ್ನು. ಅವರು ಬೇರೆ ಸಮಸ್ಯೆ ಬಂತಂತೆ, ಅದು ಅಂಚ ಪುಂಡು ಸ್ವಾಮಿ ಇಲ್ಲ, ಜಬ್ಬಾರ್ನನ್ನೇ ಕರಿಬೇಕು ಅಂತ ಅವರು ಹಠ ತೊಟ್ಟರು. ಆಮೇಲೆ ಎಲ್ಲರನ್ನು ಸಂಬಂಧಿಸಿ ಅಷ್ಟು ಸನ್ಮಾನಿತರನ್ನು ಪ್ರತಿನಿಧೀಕರಿಸಿ ಮಾತಾಡುವುದಕ್ಕೂ ನನಗೆ ಅವಕಾಶ ಸಿಕ್ಕಿತು. ನಾನು ಅವರನ್ನು ಹೇಗೆ ಮಾತಾಡಿಸಬೇಕು ಹಾಗೆ ಮಾತಾಡಿದ ಅವರೊಟ್ಟಿಗಿನ ಅನುಭವವನ್ನು ಹೇಳಿಕೊಂಡೆ. ಆ ಕಾರಣದಿಂದ ಆ ಸ್ವಾಮಿಗಳ ಸಂಬಂಧವು ಬಂತು, ಸುಬ್ರಹ್ಮಣ್ಯ ಸ್ವಾಮಿಗಳ ಸಂಬಂಧ ಇತ್ಯಾದಿ ಆ ಕಾಲದಲ್ಲಿ ಬಂದದ್ದು. ಈಗ ಅದು ಪ್ರಸ್ತುತ ಅಲ್ಲ. ಆದರೆ ಈಗ ಸಚ್ಚಿದಾನಂದ ಭಾರತಿ ಸ್ವಾಮಿಗಳ ಬಗ್ಗೆ ನನಗೆ ವಿಶೇಷವಾದಂಥ ಒಂದು ಲಕ್ಷ್ಯ ಯಾಕಂದರೆ, ಅವರು ಈ ಯಕ್ಷಗಾನದ ಎಲ್ಲ ಅಂಗಗಳನ್ನು ಬಹಳ ಸೂಕ್ಷ್ಮವಾಗಿ ಗ್ರಹಿಸಬಲ್ಲಂತಹ ಒಬ್ಬ ಚಿಕಿತ್ಸಕ ದೃಷ್ಟಿಯ ವಿಮರ್ಶಕ. ಕೊಡು, ಪಡೆ, ಬಿಡು, ಇದು ಮೂರೂ ಉಂಟು ಯಕ್ಷಗಾನದಲ್ಲಿ. ಕೊಡಲಿಕ್ಕೂ ಉಂಟು, ಪಡಿಲಿಕ್ಕೂ ಉಂಟು, ಸ್ವಲ್ಪ ಬಿಡಲಿಕ್ಕೂ ಉಂಟು. ಇದು ಮೂರನ್ನು ಚೆನ್ನಾಗಿ ತಿಳಿದಿರುವಂತಹ ಒಬ್ಬ ಮಹಾ ಚಿಕಿತ್ಸಕ ದೃಷ್ಟಿಯ ವಿಮರ್ಶಕ. ಇವತ್ತು ಅವರ ಮುಂದೆ ನೀವು ನಿಂತು ಮಾತನಾಡಿದರೆ ಶೇಣಿಯವರಿಂದ ಹಿಡಿದು ತೆಕ್ಕಟ್ಟವರಿಂದ ಹಿಡಿದು ಅಥವಾ ಮೂಡಂಬೈಲಿ ಶಾಸ್ತ್ರಿಗಳಿಂದ ಹಿಡಿದು ಈ ಪ್ರಭಾಕರ ಜೋಶಿ ಇತ್ಯಾದಿ ಮಹಾ ಹಿರಿಯ ತಲೆಮಾರಿನ ಕಲಾವಿದರಿಂದ ತೊಡಗಿ ಈಗೀಗ ಅರ್ಥ ಹೇಳುತ್ತಿರುವ ಕಲಾವಿದರವರೆಗಿನ ಅರ್ಥದ ವೈಖರಿ, ಅರ್ಥದ ಕ್ರಮ, ಅರ್ಥದ ರೂಪುರೇಷೆ ಮತ್ತು ಹಿಂದಿನ ಶ್ರೇಣಿಯವರ ತಲೆಮಾರಿಗೂ ಈಗ ವರ್ತಮಾನದ ತಲೆಮಾರಿಗೂ ಕೊಡು ಪಡೆ ಬಿಡು ಎನ್ನುವಂಥ ಸಂಬಂಧವನ್ನು ಕೂಡ ಚೆನ್ನಾಗಿ ಹೇಳಬಲ್ಲರು. ಅಷ್ಟು ಸೂಕ್ಷ್ಮತಿ, ಅಷ್ಟು ಆಳವಾದಂಥ ಗ್ರಹಿಕೆ ಇರುವವರು. ಅವರ ಕೈಯಿಂದ ಸನ್ಮಾನ ಪಡೆಯುವುದು ನನಗೊಂದು ಅಮೋಘವಾದಂಥ ಸಂದರ್ಭ. ಇದೊಂದು ಅತ್ಯಂತ ಅತ್ಯಂತ ಎಂಥದ್ದು ಭಾವುಕವಾಗಿ ಹೇಳುವುದಿದ್ರೆ ಸಮಾಧಾನದ ಸಂಗತಿ ನನಗೆ. ಅಮ್ಮಣ್ಣಾಯರನ್ನು ನಾವು ಗುಟ್ಟಿನಲ್ಲಿ ಆರಾಧಿಸ್ತಾ ಬಂದವ. ಆಗೆಲ್ಲ 50 ಪೈಸೆ 20 ಪೈಸೆ ಎಲ್ಲ ಟಿಕೆಟಿಗಿದ್ದದ್ದು. ಕಲ್ಲುಗುಂಡಿ ಶಾಲೆಯಲ್ಲಿ ಆಗುವಾಗ ಅದಕ್ಕೊಂದು ಸೀಲ್ ಹೊಡೆದು ಕೊಡ್ತಿದ್ರು. 1 ರೂಪಾಯಿಯ ಟಿಕೆಟಿಗೆ 25 ಪೈಸಾ. ಆ ಕಾಲದಲ್ಲಿ ಅಮ್ಮಣ್ಣರ ಆಟಗಳನ್ನು ನೋಡೋದು, ಅವರನ್ನು ಚೌಕಿಯಲ್ಲಿ ಹೋಗಿ ಮಾತಾಡಿಸೋದು. ಅಮ್ಮಣ್ಣಾಯರ ಆರ್ದ್ರವಾದ ಕಂಠದಿಂದ ಹೊರಹೊಮ್ಮಿದ ಹಾಡನ್ನೆಲ್ಲ ವಿಮರ್ಶೆ ಮಾಡೋದು ಕಷ್ಟ. ಪಟ್ಟಾಭಿಷೇಕದ ಪದ್ಯವನ್ನು ಇನ್ನವರಾಗಿ ಹೇಳುವವರು ಬಹಳ ಕಷ್ಟ, ಇನ್ನೊಬ್ಬರು ಇರುವುದು ಕಷ್ಟ. ಅದೇ ರೀತಿ ಮಾನಿಷಾದ ಪ್ರಸಂಗವನ್ನು ನೋಡಿದರೆ ದಿಟವೇ ನಿನ್ನಯ ವಚನ, ಆ ಪದ್ಯವನ್ನು ಅವರಷ್ಟು ಮಾರ್ಮಿಕವಾಗಿ ಕರುಳು ಚುರುಕೆನ್ನುವ ಹಾಗೆ ಹೇಳುವುದು ಕಷ್ಟ. ಅದಾದ ಮೇಲೆ ಎನಲೆಂದ ಸೌಮಿತ್ರಿ ಜನನಿ ನೀನಿಲ್ಲದ ಪುರ ಹೇಗೆ ಅಂತ ಹೇಳಿದರೆ ಹರಣವಿಲ್ಲದ ಕಾಯ ಕಿರಣವಿಲ್ಲದ ಸೂರ್ಯ ಅಂತ ಶತ್ರುಘ್ನ ಹೇಳ್ತಾನೆ, ನೀನಿಲ್ಲದಿರುವಾಗ ಅಯೋಧ್ಯೆ ಉಂಟು ತಾಯಿಯ ಸೀತೆಯಲ್ಲಿ. ಆ ಪದ್ಯವನ್ನು ಅವರಾಗೆ ಹೇಳಲಿಕ್ಕೆ ಮತ್ತೊಬ್ಬರಿಗೆ ಕಷ್ಟ. ವಾಲ್ಮೀಕಿಯ ಪದ್ಯಗಳನ್ನು ಹೇಳುವುದು ಬಹಳ ಕಷ್ಟ. ಹಾಗಾಗಿ ಅಮ್ಮಣ್ಣಾಯರ ಪದ್ಯವನ್ನು ನಾನು ತಿಳಿದ ಹಾಗೆ ಅವರು ಪದ್ಯ ಆಡುವುದಿಲ್ಲ, ಅವರು ಪದ್ಯ ಆಗಿ ಬಿಡ್ತಾರೆ, ಅದರೊಳಗೆ ತನ್ಮಯತೆಯನ್ನು ಹೊಂದುತ್ತಾರೆ. ಕರಗಿ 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 ಉಪ್ಪನ್ನು ನೀರಿಗೆ ಹಾಕಿದಾಗ ಕೊನೆಗೆ ಉಪ್ಪು ಮಿಶ್ರಿತವಾದ ನೀರು ಅಮ್ಮಣ್ಣಾಯ ಮಿಶ್ರಿತವಾದ ಹಾಡಾಗಿ ಪರಿವರ್ತನೆ ಆಗ್ತದೆ. ಅವರ ಜೊತೆ ಪದ್ಯಕ್ಕೆ ನಾನು ವೇಷ ಮಾಡಿದಂತಹ ಅದೃಷ್ಟಶಾಲಿ ಅಂತ ಹೇಳೋ, ಯಾಕೆಂದರೆ ಏನು ಕುಣಿತ ತಿಳಿಯದ ನಾನು ವೇಷ ಮಾಡಿದ್ದೇನೆ. ದ್ರೌಪದಿ ವಸ್ತ್ರಾಪಹಾರ ಪ್ರಸಿದ್ಧವಾದ ಪ್ರಸಂಗ, ಅದರಲ್ಲಿ ನನ್ನ ಧರ್ಮರಾಯನ ವೇಷ, ಸೂರ್ಯಕುಮಾರಿ ಗೋವಿಂದ ಭಟ್ಟರ ಕೌರವ, ಸುಳ್ಯದ ಚೆನ್ನಕ ಇದರ ಪ್ರಕಾಶ್ ಥಿಯೇಟರ್ನಲ್ಲಿ ಶೇಖರಮಣಿಯಾಣಿಯವರು ಆಡಿಸಿದ್ದು. ನನ್ನದೊಂದು ಧರ್ಮರಾಯನ ವೇಷ ಇತ್ತರಲ್ಲಿ. ಶಕುನಿ ಸಾಮಾನ್ಯರಲ್ಲ, ರಾಮದಾಸ ಸಾಮಗರ ಶಕುನಿ ನನ್ನ ಧರ್ಮರಾಯ ಅದರಲ್ಲಿ ನನ್ನ ಪ್ರಾರಂಭದ ದಿನಗಳಲ್ಲಿ ಅಮ್ಮಣ್ಣಾಯರೇ ಪದ್ಯ ಇದ್ದದ್ದು. ಅದಕ್ಕೆ ಆ ಕಾಲದಲ್ಲಿ ದುಶ್ಯಾಸನರುವ ಕೊರಗಪ್ಪ ಶೆಟ್ಟರದ್ದೇ ಇದ್ದದ್ದು, ಕೊಳ್ಳಿಯೂರು ರಾಮಚಂದ್ರ ರಾಯರದ್ದೇ ದ್ರೌಪದಿ ಇದ್ದದ್ದು. ಹಾಗಾಗಿ ವೇಷದ ಹುಮ್ಮಸ್ಸಿದ್ದ ಕಾಲದಲ್ಲಿ ಅವರೊಟ್ಟಿಗೆ ಭಾಗವಹಿಸಿದ್ದೇನೆ. ಶಾಮಣ್ಣ ನನ್ನನ್ನು ಹತ್ತಿರದಿಂದ ಕಂಡಿದ್ದಾರೆ. ದೊಂದಿ ಬೆಳಕಿನ ಆಟ ಆಡುವ ಹುಚ್ಚಿಡಿಯುವಾಗ ಹಿಂದೆ ಕೈಕಟ್ಟಿ ನೋಡಿದ್ದಾರೆ ಅದನ್ನು, ಇದು ಚಂದ ಆಗ್ತದಾ ಇಲ್ವೋ ಅಂತ. ಕೊನೆಗೆ ಅದರಲ್ಲಿ ನಾವು ಸ್ವಲ್ಪ ಸೋತೆವು, ಅದಕ್ಕೆ ಆ ಬೆಳಕನ್ನು ಇಡುವಲ್ಲಿ ಸ್ವಲ್ಪ ವೈಫಲ್ಯ ಬಂತು. ಆಗ ಅವರೇ ಸೂಚಿಸಿದರು, ಒಂದೆಲ್ಲ ಜನ ಲೈಟ್ ಹಾಕಿಲ್ಲ ಕೆಟ್ಟೋಗ್ತೀಯ ನೀನು, ನಿನ್ನ ಆಟ ಫೇಲ್ ಆಗ್ತದೆ ಅಂತ. ಮತ್ತು ಮಧ್ಯಕ್ಕೆ ಅದೇ ಬಣ್ಣದ ಬೆಂಕಿ ಬಣ್ಣದ ಹೆಲೋಜನ್ ಹಾಕಿದ ಮೇಲೆ ಆಟ ಮೇಲೆ ಬಿತ್ತು. ಕೊನೆಯವರೆಗೆ ಕುರುಕ್ಷೇತ್ರ ಆಟ ಆಡಿಸಿದವರು ನಿಂತು ನೋಡಿದ್ದಾರೆ. ಅದ್ಭುತ ತಾಳಮದ್ದಲೆಗಳನ್ನು ಸಂಘಟಿಸಿದ್ದಾರೆ. ತೆಕ್ಕಟ್ಟೆಯವರು ಅಂತ ಹೇಳುವಾಗ, ಹಿರಣ್ಯರ ಕ್ಷಮೆ ಕೇಳಿ ನಿಮ್ಮ ಹತ್ರ ಒಂದೇ ಮಾತು, ತೆಕ್ಕಟ್ಟೆಯವರು ಅಂತ ಹೇಳುವಾಗ ಆ ತೆಕ್ಕಟ್ಟೆಯ ಗುಂಗನ್ನು ಹಿಡಿಸಿದ್ದು ನನಗೆ ಅವರೇ. ಅವರೊಂದು ಅದ್ಭುತವಾದ ಎರಡು ತಾಳಮದ್ದಳೆಗಳನ್ನು ಸಹ ಟೌನ್ ಹಾಲ್ನಲ್ಲಿ ಸಂಘಟಿಸಿದರು Mangalore ಇನಲ್ಲಿ. ಒಂದು ವಾಲಿವದೆ, ಅದಕ್ಕಿಂತ ಮೊದಲು ಶ್ರೀಕೃಷ್ಣಾರ್ಜುನ ಕಾಳಗ ಒಂದು. ಆ ಪ್ರಸಂಗಗಳಲ್ಲಿ ನಾನು ಹೋಗಿ ಅವರಿಗೆ ದುಂಬಾಲು ಬಿದ್ದೆ, ಸರ್ ಆ ಕೃಷ್ಣಾರ್ಜುನ ಕಾಳಗದ ಕ್ಯಾಸೆಟನ್ನು ಹೇಗಾದರೂ ನನಗೆ ಕೊಡಬೇಕು ಸರ್ ನೀವು. ಆಗ ಆಡಿ ಅಲ್ಲ, ಎಲ್ಲರನ್ನು ಸಂಗ್ರಹಿಸಿ ಇಡುವುದವರು. ಈಗ ಶಾಮಣ್ಣನ ಬಗ್ಗೆ ನಾವು ಹೊಗಳಿದ್ರೆ ಅವರಿಗೆ ಸಿಟ್ಟು ಬಂದಿತ್ತೋ ಏನೋ, ನಾನಿದ್ದದನ್ನು ಇದ್ದಾಗೆ ಹೇಳ್ತೇನೆ. ಅವರೊಂದು ಪ್ರಸಂಗ ಪುಸ್ತಕದಾಗಿರುವವರು, ಯಕ್ಷಗಾನದ ಸೈಕ್ಲೋಪೀಡಿಯಾದ ಹಾಗೆ ಇರುವವರು. ಎದುರಿರುವ ಪದ್ಯ ತಪ್ಪಿದರೂ ಆ ಪದ್ಯವನ್ನು ಎತ್ತಿ ಹೇಳಬಲ್ಲ ಸಾಮರ್ಥ್ಯ ಅವರಿಗೆ ಉಂಟು ಅಂತ ನಾನು ಭಾವಿಸ್ತೇನೆ. ನನಗೆ ಅಭಿಮಾನ ಅದು, ನನ್ನ ಊರಿನವರಲ್ವೋ, ಅವರಷ್ಟು ಸಾಧಿಸಿದ ಮೇಲೆ ಹೇಳದೆ ಹೋದರೆ ಅವರ ವ್ಯಕ್ತಿತ್ವಕ್ಕೆ ನಾನು ಅಂಟಿಸುವುದು ದೋಷ ಅಂತ ಆಗ್ತದೆ. ಆ ಕ್ಯಾಸೆಟನ್ನು ನಾನು ಕೇಳಿದೆ, ಅವರು ಹೇಳಿದರು ಶೆಟ್ಟಿ ಎಲೆಕ್ಟ್ರಾನಿಕ್ಸ್ನಲ್ಲಿ ಉಂಟು ಮಾರಾಯ, ನೀನು ಅಲ್ಲಿಂದ ಹೋಗಿ ತಕ್ಕೋದನ್ನು ಅಂತ. ಹೋಗಿ ಹೇಗಾದರೂ ಶೆಟ್ಟಿ ಎಲೆಕ್ಟ್ರಾನಿಕ್ಸನ್ನು ಹುಡುಕಿ ಕೃಷ್ಣಾರ್ಜುನ ಕಾಳಗ ಎನ್ನುವ ಕ್ಯಾಸೆಟನ್ನು ನಾನು ಸಂಗ್ರಹಿಸಿದೆ. ಯಾಕೆ ಸಂಗ್ರಹಿಸಿದೆ ಅಂದರೆ ಅದರಲ್ಲಿ ಒಂದು ಅದ್ಭುತವಾದಂಥ ತೆಕ್ಕಟ್ಟ ಆನಂದ ಮಾಸ್ಟರ್ ಬಲರಾಮ ಇದೆ. ಅದರಲ್ಲಿ ಪದ್ಯ ಎಂಥದ್ದು ಇಲ್ಲ. ಬಲರಾಮ ಒಡ್ಡೊಲಗ ಕೊಡುವುದು, ಇವ ಒಂದು ಗಯನಿಂದಾಗಿ ಸಮಸ್ಯೆ ಆಯಿತು ಅಂತ ಹೇಳುವಾಗ ನೀಲವರ್ಣನ ನುಡಿಯ ಕೇಳಿ ಅಷ್ಟೇ ಪದ್ಯ ಇರುವುದು. ಆ ತುಂಡು ಪದ್ಯಕ್ಕೆ ಆ ಪುಣ್ಯಾತ್ಮ ರಾಮದಾಸ ಸಾಮಗರ ಕೃಷ್ಣನನ್ನು ಇಟ್ಟುಕೊಂಡು 1.75 ಗಂಟೆ ಸಂಭಾಷಣೆ ಮಾಡಿದ್ದಾರೆ ಅದರಲ್ಲಿ. ಅದನ್ನು ಕೇಳಿ ನಾನು ಬೆಕ್ಕಸ ಬೆರಗಾಗಿ ಹೋದೆ. ಅಶೋಕ ಭಟ್ರು ಇವರದ್ದೇ ಮಾವನ ಆ ಹೋಟೆಲ್ ಗೇಟ್ವೇ ಅಂತೇಳುವ ಬಿಲ್ಡಿಂಗಿನಲ್ಲಿ ಒಕ್ಕಲಿದ್ದ ಅಶೋಕ ಭಟ್ರು ಹೋಟೆಲ್ನಲ್ಲಿ ನಾವಿಬ್ಬರು ಆ ತಾಳ ಮೊದಲಿಗೆ ಹೋದ್ದು. ಆ ಕಾಲದಲ್ಲಿ ನಾನು ಆ ತೆಕ್ಕಟ್ಟೆಯವರ ಬಲರಾಮನನ್ನು ಕೇಳಿ ಮೊದಲೇ ಮೆಚ್ಚುತ್ತಿದ್ದವ, ಅವರ ಒಂದು ಆಕರ್ಷಣೆಗೆ ಮೋಡಿಗೆ ಒಳಗಾದವ, ಇನ್ನಷ್ಟು ಅವರ ದಾಸನಾಗಿ ಹೋದೆ. ಕೊನೆಗೆ ಮುಗಿಸ್ತೇನೆ. ವಾಲಿವದೆ ತಾಳ ಮೊದಲೇ ಮಾಡಿಸಿದರು. ಆ ತಾಳ ಮೊದಲೇ ಮಾಡುವಾಗ ಉದ್ದಾಮ ಕಲಾವಿದ ಶೇಣಿ ಗೋಪಾಲಕೃಷ್ಣ ಭಟ್ರದ್ದು ರಾಮ, ಇದೇ ತೆಕ್ಕಟ್ಟೆ ಆನಂದ ಮಾಸ್ಟರ್ ಸುಗ್ರೀವ, ರಾಮದಾಸ ಸಾಮಗರ ವಾಲಿ. ಈ ತೆಕ್ಕಟ್ಟೆಯವರಿಗೆ ಕಾಲು ಮಡಚಿ ಕೂತು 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 ಶೇಣಿಯವರ ಈ ವಕಾಲತ್ತನ್ನು ಕೇಳಿ, ಪಾಟಿ ಸವಾಲುಗಳನ್ನು ಕೇಳಿ, ಕೊನೆಗೆ ಅವರಿಗೆ ಸಿಟ್ಟು ತಡಿಲಿಕ್ಕಾಗದ ಉದ್ವೇಗದಿಂದ ನೀನು ಅಯೋಧ್ಯೆಯಿಂದ ಬಂದದ್ದು ವನವಾಸಕ್ಕೋ ನನ್ನ ರಕ್ಷಣೆಗೋ ಅಂತ ಕೇಳಿದರು. ಅಲ್ಲಿ ವನವಾಸಕ್ಕೆಂತ ಶೇಣಿಯವರ ಬಾಯಿಂದ ಹೇಳಿಸಿದ್ರು ಅವರು. ಪುನಃ ನೀನು ಯಾಕೆ ನನ್ನನ್ನು ಇಷ್ಟೊತ್ತು ಕೂತುಕೊಂಡು ದಂಡಿಸುವುದು ಅಂತ ಕೇಳಿದರು. ಅದಂದರೆ ಅಷ್ಟು ಹಾಸ್ಯ ರಸ ಮಿಶ್ರಿತವಾದ ತಾಳಮದ್ದಳೆ. ಆ ಎರಡು ತಾಳಮದ್ದಳೆಗಳನ್ನು ಮರೀಲಿಕ್ಕಿಲ್ಲ. ಕಲ್ಲುಗುಂಡಿಯಲ್ಲಿ ತಾಳಮದ್ದಳೆ ಮಾಡಲಿಕ್ಕೆ ಪ್ರೋತ್ಸಾಹ ಕೊಟ್ಟರು. ಅದೇ ತೆಕ್ಕಟ್ಟೆ ಆನಂದ ಮಾಸ್ಟರನ್ನು ಕರ್ಣ ಮಾಡಿ, ಪ್ರಭಾಕರ ಜೋಶಿಗಳನ್ನು ಅರ್ಜುನ ಮಾಡಿ ತಾಳಮದ್ದಳೆ ಮಾಡಿದೆವು. ಅದರಲ್ಲಿ ಪ್ರಭಾಕರ ಜೋಶಿ ಅವರು ಅದ್ಭುತವಾದ ಅರ್ಜುನ ಹೇಳಿದ್ರಲ್ಲ ಸರ್, ಅದ್ಭುತವಾದ ಅರ್ಜುನ. ಇವರಿದ್ದರು ಹಿಂದೆ ಕೂತು ಕೇಳುವುದು, ಮುಂದೆ ಕೂತು ಕೇಳುವುದಿಲ್ಲ. ಆಮೇಲೆ ಸಂಪಾಜೆಯಲ್ಲಿ ಲಯನ್ಸ್ ಕ್ಲಬ್ಬಿಗಾಗಿ ಒಂದು ತಾಳಮದ್ದಲೆ ಮಾಡಿದರು. ಶೂರ್ಪಣಕ ಮಾನಭಂಗ ಅಂಗದ ಸಂಧಾನ, ವಾಸುದೇವ ಸಾಮಗರ ಶೂರ್ಪಣಕ್ಕೆ, ತೆಕ್ಕಟ್ಟೆಯವರ ಲಕ್ಷ್ಮಣ, ಈ ಕುಂಬಳವರ ರಾಮ ಇರಬೇಕಲ್ಲ ಸರಿ ನೆನಪಿದ್ದಾಗ. ಅದರಲ್ಲಿ ಅದ್ಭುತವಾದಂಥ ಒಂದು ಪ್ರಸಂಗ. ಹೀಗಾಗಿ ತೆಕ್ಕಟ್ಟಾನಂದ ಮಾಸ್ಟರನ್ನು ಆವಾಹಿಸಿಕೊಳ್ಳುವುದಕ್ಕೂ ಪ್ರೇರಣೆ ಶಾಮಣ್ಣ. ಹಾಗಾಗಿ ನನ್ನ ಯಕ್ಷಗಾನದ ಎಲ್ಲ ಚಟುವಟಿಕೆಗಳಿಗೂ ಹೇತುವಾದ ಪ್ರೇರಕರಾದ ಸ್ವಾಮಿಗಳಿದ್ದಾರೆ, ಶಾಮಣ್ಣರಿದ್ದಾರೆ, ಅಮ್ಮಣ್ಣಯ್ಯರಿದ್ದಾರೆ, ಒಟ್ಟಿಗೆ ಅರ್ಥ ಹೇಳುವಂಥ ಹಿರಣ್ಯರು ಇದ್ದಾರೆ. ಅವರದೆಲ್ಲ ಉರುಟು ಉರುಟು ಉರುಟಲ್ಲ ಹಿರಣ್ಯರದು, ನನ್ನದು ಪೀಠಿಕೆ ಉದ್ದ, ಹಿರಣ್ಯರದು ಉರುಟು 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 ಉರುಟು. ಎಂಥ ಎಂಥ ಒಂದು ಒಂದು ಪ್ರತ್ಯುತ್ಪನ್ನ ಮತಿ ನೋಡಿ ಅವರದು. ಆಗ ಅವರು ಹಿಂದೆ ಮುಂದಾಯಿತು ಕಾರ್ಯಕ್ರಮ ನಿರೂಪಣೆ ಮಾಡುವಾಗ. ನನ್ನ ಸನ್ಮಾನ ಪತ್ರ ಓದಬೇಕು ಅಂತ ಸ್ವಾಮಿಗಳು ಕಣ್ಣಲ್ಲಿ ಸೂಚಿಸುವಾಗ ವಾಕ್ಯವನ್ನು ಉರುಟು ಉರುಟು ಮಾಡಿ, ಈಗ ಬಂದಿರತಕ್ಕಂಥವರು, ಓದತಕ್ಕಂಥವರು ಅಂತ ಅದನ್ನು ಮೆಲ್ಲ ತಿರುಗಿಸಿದರು. ನಾನೀಗ ಗೊತ್ತಿಲ್ಲ ನಿಮ್ಮ ಬುದ್ಧಿವಂತಿಕೆ, ಇಷ್ಟು ವರ್ಷ ಅರ್ಥ ಹೇಳಲಿಲ್ವ. ಹಾಗಾಗಿ ಸ್ವಾಮಿಗಳಿಗೆ ಶಿರಸ ನಮಸ್ಕರಿಸಿ, ಶಾಮಣ್ಣನಿಗೂ ನಮಸ್ಕರಿಸಿ, ಗಡಿನಾಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಕಾರ್ಯದರ್ಶಿಗಳಿಗೆ ನಮಸ್ಕರಿಸಿ, ಆಮೇಲೆ ಅಮ್ಮಣ್ಣಾಯರಿಗೆ ನಮಸ್ಕರಿಸಿ, ಪದೇ ಪದೇ ನಾನು ಅಂಗಡಿಗೆ ಹೋಗುವಾಗ ಚಿನ್ನ ಹೆಚ್ಚು ಖರೀದಿ ಮಾಡುವುದಿಲ್ಲ, ನಮಗೆ ಅಷ್ಟು ತಾಕತ್ತಿಲ್ಲ. ಆದರೂ ಬಲರಾಮಾಚಾರ್ಯರು ನನ್ನನ್ನು ಕಂಡಾಗ ಒಂದು ಮುಗುಳ್ನಗೆಯಿಂದ ನನ್ನನ್ನು ಸ್ವಾಗತಿಸುವುದುಂಟು. ಅವರ ಇಡೀ ಬಿಲ್ಡಿಂಗ್ AC, ಅವರ ನಗು ಇನ್ನಂತೂ AC, ಅದನ್ನು ನೋಡಿ ಸಮಾಧಾನ ಪಡುವುದುಂಟು. ಅಂಥವರು ಇಲ್ಲಿ ಸಹಭಾಗಿಗಳಲ್ಲ. ಅದರಲ್ಲ ಅಕಾಡೆಮಿಯಿಂದ ಸಿಕ್ಕಿದ ಗೌರವ ಪ್ರಶಸ್ತಿ ದೊಡ್ಡದೇ, ಅದನ್ನು ಅವಮಾನಿಸಕೂಡದು, ಯಕ್ಷಗಾನಕ್ಕೆಂದೇ ಇರುವುದು. ಅದಕ್ಕಿಂತಲೂ ಒಂದು ಅಣು, ಒಂದು ಗೇಣು ಇದು ಹೆಚ್ಚು ಅಂತ ಭಾವಿಸ್ತೇನೆ ಸ್ವಾಮಿಗಳು ಕೊಟ್ಟದ್ದರಿಂದ. ನಮೋ ನಮಃ. ಅಮ್ಮಣ್ಣಾಯರಿಗೆ ದೀರ್ಘವಾದ ಆಯುರಾರೋಗ್ಯ ಆಯುಷ್ ಹಾರೈಸ್ತೇನೆ. ನೆರೆದಿರುವ ಎಲ್ಲರಿಗೂ ಹಾರೈಸಿ ಯಕ್ಷಗಾನಕ್ಕೆ ಸನ್ಮಂಗಲ ಕಾರಕವಾದ ವೇದಿಕೆಯನ್ನು ಒದಗಿಸಿಕೊಟ್ಟ ಎಡನೀರಿನ ಈ ವೇದಿಕೆಯಲ್ಲಿ ಇನ್ನಷ್ಟು ಅನೇಕ ಕಾರ್ಯಕ್ರಮಗಳು ನಡೀತಾ ಬರಲಿ, ಅದನ್ನು ಕಾಣುವ ಕೇಳುವ ಯೋಗ ನಮಗೆ ಭಗವಂತನ ದಯೆಯಿಂದ ಬರಲಿ. ಬ್ರಹ್ಮೈಕ್ಯರಾದಂತಹ ಸ್ವಾಮಿಗಳನ್ನು ಆಪ್ತವಾದ ಮಗುವಿನ ಮನಸ್ಸು, ಅವರ ಪದ್ಯಕ್ಕೆ ಅರ್ಥ ಹೇಳಿದ್ದೇನೆ ನಾನು. ಅವರ ಪದ್ಯಕ್ಕೆ ವಾಲಿಪದೇ ಬಂದರೆ ಅವರು ನನ್ನ ಡಾಕ್ಟರ್ ರಾಮಾನಂದ ಬನ್ನಿಯಾರವರ ರಾಮ ಆದರೆ ನನ್ನ ವಾಲಿ ಆದರೆ ಅವರೇ ಜಾಗಟೆ ಇಟ್ಕೊಂಡು ಕೂತ್ಕೊಳ್ಳೋದು, ಮತ್ತು ಅಮ್ಮಣ್ಣಯ್ಯರ ಪದ್ಯಕ್ಕೆ ಕೂತ್ಕೊಳ್ಳೋದು. ಸುರು ಸ್ವಾಮಿಗಳ ಪದ್ಯ ಹೇಳಿ ಅವರಿಗೆ ಖುಷಿಯಾಗೋದು. ರಾಮ ಹರೆ ಹೇಳುವಾಗ ಭಕ್ತಿಗೆ ಭಾಳ ಅದ್ಭುತವಾದ ಪ್ರತಿರೂಪ ಅಲ್ವ ಅವರು. ಅವರ ಬ್ರಹ್ಮೈಕ್ಯರಾದ ಅವರಿಗೆ ಮಂಗಲ ಇರಲಿ, ದೈವ ಸಾಹಿತ್ಯ ಇರಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲರಿಗೂ ನಮಸ್ಕಾರ.
ತಾಳಮದ್ದಳೆಯ ಪೀಠಿಕೆಯಷ್ಟು ಉದ್ದ ಮಾತನಾಡಲಿಲ್ಲ ಜಬ್ಬಾರ್ ಸಮೊ ಅವರು, ರಸಭರಿತವಾಗಿ ಮಾತನಾಡಿದ್ದಾರೆ. ಅದರ ಜೊತೆಗೆ ಅಮ್ಮಣ್ಣಾಯರಿಗೆ ಆತ್ಮೀಯ ಅಭಿವಂದನೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಅವರು ಸಂಪಾಜೆ ಯಕ್ಷೋತ್ಸವದ ಬಗ್ಗೆ ಎರಡು ಮಾತುಗಳನ್ನಾಡಿದರು. ಈ ವರ್ಷ ಮುಂದಿನ ನವೆಂಬರ್ 9ನೇ ತಾರೀಕು ಶನಿವಾರ ಪೂರ್ವ ಸಂಪ್ರದಾಯದಂತೆ ಪದ್ಧತಿಯಂತೆ ಅತ್ಯಂತ ವೈಭವದಿಂದ ಸಂಪಾಜೆಯ ಯಕ್ಷೋತ್ಸವ ನೆರವೇರುವುದಕ್ಕೆ ಇದೆ. ಅದರ ಜೊತೆಯಲ್ಲಿ ಅದರ ಮೊದಲಿನ ಒಂದೆರಡು ದಿನಗಳಲ್ಲಿ ಹವ್ಯಾಸಿ ಯಕ್ಷಗಾನ ಪ್ರದರ್ಶನದ ಸ್ಪರ್ಧೆ ನಡೆಯುವುದಕ್ಕೆ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಂಪಾಜೆ ಯಕ್ಷೋತ್ಸವದ ರೂವಾರಿಗಳಾಗಿರುವ ಶ್ರೀ ಟಿ ಶಾಂಭಟ್ ಅವರ ಪರವಾಗಿ ನಿಮ್ಮನ್ನೆಲ್ಲ ಆದರದಿಂದ ಸ್ವಾಗತಿಸ್ತೇನೆ, ಆಮಂತ್ರಿಸ್ತೇನೆ.